ನಮಸ್ಕಾರ ಎಲ್ರಿಗೂ. ಜೀರಾ ರೈಸಿಗೆ ಮಾಡೋಕೆ ಏನೇನು ಸಾಮಗ್ರಿಗಳು ಬೇಕು ಅಂದ್ರೆ, ಮಾಮೂಲಿ ಪಲಾವ್ ಮಾಡೋಕೆ ಬಳಸ್ತೀವಲ್ಲ ಆ ಥರ ರೈಸು ಮತ್ತು ಬಾಸ್ಮತಿ ರೈಸ್ 1 ಟೀ ಕಪ್ನಷ್ಟು ಅಷ್ಟೇ. ಅಂದ್ರೆ ಸ್ಮೆಲ್ಲು ಮತ್ತು ಇನ್ನು ಸ್ವಲ್ಪ ರುಚಿ ಹೆಚ್ಚೋಕ್ಕೋಸ್ಕರ ಅಕ್ಕಿ ಬಳಸ್ದಂಗೆ. ಆಮೇಲೆ 1 ಟೇಬಲ್ ಸ್ಪೂನು ತುಪ್ಪ, 1 ಟೇಬಲ್ ಸ್ಪೂನು ಎಣ್ಣೆ ಮತ್ತು ಪಲಾವ್ ಎಲೆ, ಹಸಿಮೆಣಸಿನ್ಕಾಯಿ, ಒಂದು ಚಕ್ಕೆ, ಒಂದೆರಡು ಸ್ಪೂನು ಜೀರಿಗೆ, ಉಪ್ಪು ರುಚಿಗೆ ತಕ್ಕಷ್ಟು. ಇವಾಗ ಹೆಂಗೆ ಮಾಡೋದಂತ ನೋಡೋಣ ಬನ್ನಿರಿ. ಈಗ ನಾನು 1 ಸ್ಪೂನು ತುಪ್ಪ ಮತ್ತು 1 ಸ್ಪೂನು ಎಣ್ಣೆ ಎರಡು ಹಾಕೀನಿ. ಆಮೇಲೆ ಏನಂದ್ರೆ ಒಂದು ಪಲಾವ್ ಎಲೆ, ಒಂದು ಚಕ್ಕಿ ಮತ್ತು 1.5 ಸ್ಪೂನಷ್ಟು ಜೀರಿಗೆ. ಜೀರಿಗೆನ ನೀವು ಎಷ್ಟು ಹಾಕೋತೀರಿ ಅಷ್ಟು ವಾಸನೆ, ಸ್ಮೆಲ್ಲು ಮತ್ತು ವಾಸನೆನೂ ಚೆನ್ನಾಗಿ ಬರುತ್ತಂಥೇಳಿ ಎಷ್ಟು ಹಾಕೋತೀರಿ ಅದು ನಿಮ್ಮ ಡಿಪೆಂಡು. 1.5 ನೀವು ಮಾಡೋ ಅಡುಗೆ ಮೇಲೆ ಒಂದು ಸ್ವಲ್ಪ ಹೊತ್ತು ಜಾಸ್ತಿನೇ ಹಾಕ್ಕೊಳ್ರಿ. ಇವಾಗ ನಾನು 1.5 ಸ್ಪೂನಷ್ಟು ಜೀರಿಗೆನ ಹಾಕೊಳಕತ್ತೀನಿ. ಅಂದರೆ ಎಷ್ಟು ಜೀರಿಗೆ ಹಾಕೋತೀವಿ ಅಷ್ಟು ರುಚಿಯಾಗಿರುತ್ತೆ. ಇನ್ನು ಅಕ್ಕಿನ ನಾನು ಒಂದು ಗ್ಲಾಸ್ನಷ್ಟು ತೊಳೆದು ಇಟ್ಕೊಂಡೀನಿ. ನೀವು ನಿಮಗೆ ಎಷ್ಟು ಬೇಕು ಅಷ್ಟು ಅಕ್ಕಿನ ತೊಳೆದು ಒಂದೆರಡು ನಿಮಿಷ ತೊಳೆದು ಇಡ್ರಿ. ಅಂದ್ರೆ ಬೇಗ ಅನ್ನ ಆಗುತ್ತೆ ಮತ್ತು ಅಷ್ಟೇ ಉದುರಾಗುತ್ತೆ ಸ್ವಲ್ಪ ನೆನೆ ಇಟ್ಟರೆ. ಹಾಗಾಗಿ ಇವಾಗ ಏನೈತಿ, ಅದನ್ನು ಎಣ್ಣೆ ಮತ್ತು ಜೀರಿಗೆ ಜೊತೆ ಅಕ್ಕಿನೆಲ್ಲ ಸೇರಿಸಿ ನಾನು 1 ಟೀ ಕಪ್ನಷ್ಟು ಬಾಸ್ಮತಿ ರೈಸ್ನ ಆ್ಯಡ್ ಮಾಡತ್ತೀನಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು. ಮಾಮೂಲಿ ರೈಸಿಗೆ ಏನಂದ್ರೆ ನಾವು 1 ಗ್ಲಾಸ್ ಅಕ್ಕಿ ತೊಗೊಂಡ್ವಿ ಅಂದ್ರೆ 2 ಗ್ಲಾಸ್ ನೀರು ಹಾಕ್ತೀವಿ. ಈಗ ಇದಕ್ಕೆ ಏನಂದ್ರೆ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸಿಗೆ ಸ್ವಲ್ಪ ಕಡಿಮೆ ಇರೋಷ್ಟು ನೀರು ಹಾಕಬೇಕು. ಅಂದ್ರೆ ಪೂರ್ಣ ಉದುರು ಉದುರಾಗಿ ಅನ್ನ ರೆಡಿ ಆಗುತ್ತೆ. ಅಂದ್ರೆ ಸ್ವಲ್ಪ ಅಕ್ಕಿ ನೆನೆ ಇಟ್ಟಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ನೀರನ್ನ ಏನು ಮಾಡಬೇಕು, ಕಡಿಮೆ ಹಾಕ್ಬೇಕಷ್ಟೇ, ಅದನ್ನು ಬಿಟ್ಟರೆ ಏನಿಲ್ಲ. ಹಾಗಾಗಿ ನೆನೀತು ಅಂದ್ರೆ ಮೆತ್ತಗಾಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು ಅಂದ್ರೆ ಸ್ವಲ್ಪ ನೀರನ್ನ ಏನು ಮಾಡಬೇಕು, ಕಡಿಮೆ ಹಾಕ್ಬೇಕು. ಇವಾಗ ನಾನು 1 ಗ್ಲಾಸು ಅಕ್ಕಿಗೆ 2 ಗ್ಲಾಸ್ ನೀರು ಹಾಕೀನಿ. ಏನದು ಬಾಸ್ಮತಿ ಅಕ್ಕಿ ಹಾಕಿನಲ್ಲ, ಅದಕ್ಕೆ ನೀರು ಹಾಕದೇ ಇರೋ ಥರ ಲೆಕ್ಕ ಆಯಿತು. ಅಂದ್ರೆ ಅಷ್ಟು ನೀರನ್ನ ಕಡಿಮೆ ಹಾಕಬೇಕಷ್ಟೇ. ಇನ್ನು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ 3 ವಿಸಿಲು ಕೂಗ್ಸಿದ್ರೆ ನಮ್ಮ ಜೀರಾ ರೈಸ್ ಏನಾಯಿತು, ರೆಡಿ ಆದಂಗೆ. ಮನ್ಯಾಗೆ ಆರಾಮ್ಸೆಯಾಗಿ ಜೀರಾ ರೈಸ್ನು ಮಾಡ್ಕೋಬೋದು. 3 ವಿಸಿಲ್ ಕೂಗಿಸಿದ್ರೆ ಅನ್ನ ಏನಾಯ್ತು ಅಂದಂಗೆ ರೆಡಿ ಆದಂಗೆ. ಇನ್ನು ಅನ್ನ ಕಿಟ್ಟು ಕೊಬ್ಬರಿ ಸಾಂಬಾರು ಯಾವ ರೀತಿ ಮಾಡಬೇಕು ಅಂದ್ರೆ ಕೊಬ್ಬರಿ, ಟೊಮೆಟೊ, ಕೊಬ್ಬರಿ, ಟೊಮ್ಯಾಟೊ, ಶುಂಠಿ, ಬೆಳ್ಳುಳ್ಳಿ ಮತ್ತು ಖಾರ, ಉಪ್ಪು, ಜೀರಿಗೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟು ಎಲ್ಲನೂ ಹಾಕಿನೇ ರುಬ್ಕೊಂಬಿಡೋದು. ಆಮೇಲೆ ಒಗ್ಗರಣೆ ಮಾತ್ರ ಮಾಡೋದು. ಇದು ಆಲ್ಮೋಸ್ಟ್ ಯಾವ ರೀತಿ ಇರುತ್ತೆ ಅಂದರೆ, ಈ ಚಿಕನ್ ಸಾಂಬಾರು ಯಾವ ರೀತಿ ಇರುತ್ತೆ ನೋಡೋಕೆ ಆ ರೀತಿ ಇರುತ್ತೆ ಅಷ್ಟೇ. ಆದರೆ ಟೇಸ್ಟು ಜೀರಾ ರೈಸಿಗೆ ಹೇಳಿ ಮಾಡಿಸಿರೋ ರೆಸಿಪಿ ಅಂತ ಹೇಳ್ಬೋದು. ಅದಕ್ಕೆ ಫಸ್ಟ್ ಇದಕ್ಕೆ ಎಲ್ಲ ಏನು ಮಾಡಬೇಕು ಅಂದ್ರೆ ಮಿಕ್ಸಿಗೆ ಎಲ್ಲ ಆ್ಯಡ್ ಮಾಡಬೇಕು. ಇನ್ನೊಂದು ಟೈಮ್ ನೋಡಿರಿ, ಕೊಬ್ಬರಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಏನಂದ್ರೆ ಮಸಾಲೆ ಖಾರ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸಿ ಮಾಡಬೇಕು. ಮಿಕ್ಸಿ ಮಾಡಿ ಲಾಸ್ಟ್ ಏನಿಲ್ಲ, ಕಲರ್ಗೋಸ್ಕರ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಎಣ್ಣೆ ಬಿಸಿ ಮಾಡೋಕ್ಕಿಟ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಅದಕ್ಕೆ ಏನಂದ್ರೆ ಸ್ವಲ್ಪ ಎಣ್ಣೆನ ಹಾಕಿ ಎಣ್ಣೆ ಒಳಗೆ ಇದನ್ನು ಒಗ್ಗರಣೆ ಹಾಕಿದ್ರೆ ಮುಗೀತು. ಯಾಕಂದ್ರೆ ನಾವು ಮಿಕ್ಸಿ ಮಾಡೋ ಮುಂದೆ ಎಲ್ಲ ಹಾಕಿವಲ್ಲ, ಹಾಗಾಗಿ ಇಷ್ಟು ಹಾಕಿದ್ರೆ ನಮ್ಮ ರೆಸಿಪಿ ಏನಾಯಿತು, ರೆಡಿ ಆಯಿತು. ಜೀರಾ ರೈಸು ಕೊಬ್ಬರಿ ಸಾಂಬಾರು ಒಳ್ಳೆ ಕಾಂಬಿನೇಷನ್ ಇರೋ ಭರ್ಜರಿ ಭೋಜನ. ನೀವು ಈ ರೀತಿ ಕೊಬ್ಬರಿ ಸಾಂಬಾರನ್ನ ಮಾಡಿಕೊಳ್ರಿ, ಟೇಸ್ಟು ಹೇಳ್ರಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಧನ್ಯವಾದಗಳು.